ನಮಸ್ತೆ, ಇವತ್ತು ನಾವು ರುಚಿಕರವಾದ Neeru Dose ಹೇಗೆ ಮಾಡೋದು ಅಂತ ನೋಡೋಣ. ಬೇಕಾದ ಸಾಮಗ್ರಿಗಳು: ಎರಡು ಲೋಟ ಅಕ್ಕಿ ಮತ್ತು ಎರಡು ಹಿಡಿ ತೆಂಗಿನ ತುರಿ. ಅಕ್ಕಿಯನ್ನು ಆರು ಗಂಟೆಗಳ ಕಾಲ ಅಥವಾ ಒಂದು ರಾತ್ರಿ ನೆನೆಸಿ ಇಡಿ. ನಾನೀಗ ಅಕ್ಕಿಯನ್ನು ರುಬ್ಬಿಕೊಳ್ತಾ ಇದ್ದೇನೆ. ತೆಂಗಿನ ತುರಿಯನ್ನು ಸೇರಿಸಿಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ನೀವು ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ರುಬ್ಬಿಕೊಳ್ಳಿ. ಈ ಹಿಟ್ಟನ್ನು ಮಿಕ್ಸಿಯಲ್ಲಿಯೂ ರುಬ್ಬಿಕೊಳ್ಳಬಹುದು. ನೋಡಿ ಫ್ರೆಂಡ್ಸ್, ರುಬ್ಬಿದ ಅಕ್ಕಿ ಹಿಟ್ಟು ಈ ಥರ ರುಬ್ಕೊಳ್ಬೇಕು. ಆಮೇಲೆ ಬೇಕಾದಷ್ಟು ನೀರನ್ನು ಸೇರಿಸಿಕೊಂಡು ದೋಸೆಯನ್ನು ಹಾಕ್ಕೊಳ್ಳೋದು. ನೋಡಿ, ಈಗ ನೀರನ್ನು ಸೇರಿಸ್ಕೊಂಡಿದ್ದೇನೆ. ಈ ಥರ ಬರಬೇಕು ನೀರು ದೋಸೆ ಎರಿಲಿಕ್ಕೆ. ವಿಡಿಯೋವನ್ನು ಸರಿಯಾಗಿ ನೋಡಿ, ನಿಮಗಾಗ ಗೊತ್ತಾಗ್ತದೆ ಯಾವ ಥರ ದೋಸೆ ಹಿಟ್ಟು ಬರಬೇಕು ಅಂತ. ಈಗ ದೋಸೆ ಎರೆಯೋ ಸಮಯ. ನಾನೀಗ ದೋಸೆ ತವಾವನ್ನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಸ್ಟವನ್ನು ಆನ್ ಮಾಡಿಕೊಂಡೆ. ತವಾ ಚೆನ್ನಾಗಿ ಬಿಸಿ ಆಗಲಿ. ಯಾರೆಲ್ಲ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಫ್ರೆಂಡ್ಸ್, ಈಗ ದೋಸೆ ತವಾ ಬಿಸಿಯಾಗಿದೆ. ತವಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನೀರು ದೋಸೆಯನ್ನು ಎರೆಯೋದು. ದೋಸೆ ಹಿಟ್ಟು ಯಾವ ಥರ ಇರಬೇಕು ಅಂತ ತೋರಿಸ್ತೀನಿ ನೋಡಿ. ಹಿಟ್ಟಿನ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು, ನೀರಿನ ಥರ ಇರಬೇಕು. ಈಗ ದೋಸೆಯನ್ನು ಯಾವ ಥರ ಎರೆಯೋದು ಅಂತ ಕರೆಕ್ಟಾಗಿ ನೋಡಿ. ಟೆಸ್ಟ್ ಮಾಡ್ತಾ ಇದ್ದೀನಿ ತವಾ ಬಿಸಿಯಾಗಿದೆ ಅಂತ. ಈ ಥರ ದೋಸೆಯನ್ನು ಎರಿಬೇಕು. ಆಮೇಲೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಳೋದು. ನೋಡಿ ಫ್ರೆಂಡ್ಸ್, ದೋಸೆ ಬೇಯ್ತಾ ಇದೆ. ಈ ನೀರು ದೋಸೆ ಸ್ವೀಟ್ ಅಥವಾ ಖಾರ ಎರಡೂ ಸೈಡ್ ಡಿಶೊಂದಿಗೆ ಬಹಳ ಚೆನ್ನಾಗಿ ರುಚಿಯಾಗಿರ್ತದೆ. ಬೆಲ್ಲ ಕಾಯಿ ಮಿಕ್ಸ್ ಮಾಡಿ ತಿನ್ನಬಹುದು. ಫ್ರೆಂಡ್ಸ್, ದೋಸೆ ಬೆಂದಾಗ ಈ ಥರ ಕಾಣ್ತದೆ. ನಾನೀಗ ದೋಸೆಯನ್ನು ತೆಗಿತಾ ಇದ್ದೇನೆ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ಈ ದೋಸೆ ಚಟ್ನಿ ಮತ್ತು ಸಾಂಬಾರು ಜೊತೆಗೂ ಬಹಳ ಚೆನ್ನಾಗಿರ್ತದೆ. ಈ ಥರ ಸ್ವಲ್ಪ ಎಣ್ಣೆ ಸವರಿ ನೆಕ್ಸ್ಟ್ ದೋಸೆನ ಹಾಕ್ಕೊಳ್ಳೋದು.
ನೀವು ಈ ದೋಸೆಯನ್ನು ಎರಡು ಮೂರು ಬಾರಿ ಮಾಡಿ ನೋಡಿದಾಗ ಈ ದೋಸೆಯನ್ನು ಹೇಗೆ ಹಾಕುವುದು ಅಂತ ಅಭ್ಯಾಸ ಆಗ್ತದೆ. ಇದು ನಾನು ಲಾಸ್ಟ್ ದೋಸೆನ ಮಾಡ್ತಾ ಇದ್ದೀನಿ. ಎಲ್ಲ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದು. ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ತಪ್ಪದೇ ಟ್ರೈ ಮಾಡಿ. ನನ್ನ ಚಾನೆಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.